Hi friends, good morning. Morning 6:30, 7 o'clock. Sorry, camera ಉಲ್ಟಾ ಹಿಡ್ದಿದ್ದೀನಿ. ಸೊ ಕವರ್ ಹಿಡ್ಕೋಬೇಕಾದ್ರೆ ಮಿಸ್ಸಾಗಿ ಕ್ಯಾಮ್ರಾ ಉಲ್ಟಾ ಬಿಟ್ಟುಬಿಟ್ಟಿದೆ. ನಾನು ನೋಡಿಲ್ಲ, ಅಬ್ಸರ್ವ್ ಮಾಡಲಿಲ್ಲ. 7 ಓ ಕ್ಲಾಕ್ ಹೊರಡ್ತಾ ಇದ್ದೀವಿ. ಯಾಕೆಂದರೆ ಸಂಡೇ ಅವನನ್ನು ಹಾಸ್ಟ್ಲಿಗೆ ಬಿಡೋಂಗಿರಲಿಲ್ಲ, ಮಂಡೇ ಬಿಡಬೇಕಿತ್ತು ಮಾರ್ನಿಂಗು. ಹಾಗಾಗಿ ಸಂಡೇ ಅಲ್ಲೇ ಪಕ್ಕದಲ್ಲೇ ರೂಮ್ ಮಾಡ್ಕೊಂಡಿದ್ವು. ಈಗ ಮಾರ್ನಿಂಗ್ 7 ಓ ಕ್ಲಾಕು ರೂಮ್ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾನು 8 ಓ ಕ್ಲಾಕ್ ಬಿಡಬೇಕು ಅಂತಂದರೆ ಅಲ್ಲೇ ಪಕ್ಕದಲ್ಲಿ ಎಲ್ಲೂ ಟಿಫನ್ ಚೆನ್ನಾಗಿರಲಿಲ್ಲ, ಮೂಡುಬಿದಿರೆಗೆ ಹೋಗಿ ಲಿಫ್ಟಲ್ಲಿ ಹೋಗ್ತಾಯಿದ್ದು. ಸೊ ಲಿಫ್ಟಲ್ಲಿ ಹೋಗೋದೊಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು ನನಗೆ, ಅದಕ್ಕೇ ವೀಡಿಯೋ ಮಾಡಿದೆ. ಮೂಡುಬಿದ್ರೆಗೆ ಹೋಗಿ ಟಿಫನ್ ಮಾಡಿಕೊಂಡು, ಸೊ ಸ್ವಲ್ಪ ಅಲ್ಲಿ ವೆದರ್ ಕೋಲ್ಡ್ ಇದೆ. ಮೊದಲೇ ನನ್ನ ಮಗನಿಗೆ ಬೇಗ ಕೋಲ್ಡ್ ಆಗಿಬಿಡುತ್ತೆ, ಅದಕ್ಕಾಗಿ ಅವನಿಗೆ ಮೆಂಥೋ ಪ್ಲಸ್ಸು, ಅಯೋಡಿಕ್ಸ್ ಏನಾರು ಬಿದ್ದಾಗ ಗಾಯ ಆದರೆ ಅಯೋಡಿಕ್ಸು, ಮೆಂಥೋ ಪ್ಲಸ್ಸು, ಆಮೇಲೆ ಕಾಫ್ ಸಿರಫು ಇಷ್ಟು ತೊಗೊಂಡು ಬರೋಣ ಅಂದ್ಬಿಟ್ಟು ಮೂಡುಬಿದ್ರೆಗೆ ಹೋಗ್ತಾಯಿದ್ವು ನಾವು ಎಲ್ಲರೂ. ಅಲ್ಲೇ ಮೂಡುಬಿದ್ರೆಲ್ಲ ಅದನ್ನೆಲ್ಲ ಏನೇನು ಬೇಕೆಲ್ಲ ಪರ್ಚೇಸ್ ಮಾಡಿಕೊಂಡು, ಅಂದರೆ ಅಲ್ಲಿ ನೆಟ್ವರ್ಕ್ ಸಿಗೋಲ್ಲ ದುಡ್ಡು ತಗೊಳ್ಳೋಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ದುಡ್ಡು ತರಬೇಕಿತ್ತು ATMಲ್ಲಿ. ಅಲ್ಲೇ ತೊಗೊಂಡು ಬರೋಣ, ಎಲ್ಲ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಮೂಡುಬಿದ್ರೆಗೆ ಹೋಗ್ತಾಯಿದ್ವು. ಮಗನ ನೋಡ್ತಾಯಿದ್ರೆ ತುಂಬ ಬೇಜಾರಾಗ್ತಿತ್ತು ನನಗೆ, ತುಂಬ ದುಃಖ ಆಗ್ತಿತ್ತು. ಏಕೆಂದರೆ ಅಯ್ಯೋ ಈ ಥರ ಹೊಂದ್ಕೊಂಡವನೇ, ಹೇಗೆ ಅವನನ್ನು ಬಿಟ್ಟು ಹೋಗೋದು ಒಬ್ಬನೇ ಅಂತ ನನಗೆ ಸಖತ್ತು ಅಳು ಬರ್ತಿತ್ತು. ಬಟ್ ಆದರೆ ತೋರಿಸ್ಕೊತಿಲ್ಲ, ಯಾಕೆಂದರೆ ನಾನು ಮುಂದೆ ಹತ್ರ ಇನ್ನು ಅವನು ಬೇಜಾರು ಮಾಡ್ಕೋತಾನೆ ಅಂದ್ಬಿಟ್ಟು ನಾನೇನು ತಡ್ಕೋತಾ ಇದ್ದೆ ನಾನೆಲ್ಲ ದುಃಖನೂ. ನಮ್ಮನೇಲಿ ಮನಿ ತೊಗೊಂಡು ಬರೋಕ್ಕೆ ಹೋದರು, ಅವ್ರು ತೊಗೊಂಬರೋಕ್ಕೆ ಹೋದ್ರಲ್ಲ, ಅಲ್ಲಿ ತನಕ ಮಕ್ಳುಗಳನ್ನ ಸ್ವಲ್ಪ ಅಲ್ಲೇ ಕಾರ್ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವು ಮಕ್ಳ ಜೊತೆ. ಅವರಿಬ್ಬರು ಆಟ ಆಡ್ತಾಯಿದ್ರು. ಇನ್ನು ಸ್ವಲ್ಪ ಮುಂದೆ ATM ಇತ್ತು, ಹಾಗಾಗಿ ತೊಗೊಂಬರೋಕ್ಕೆ ಹೋದರು. ನಾವು ಅಲ್ಲೇ ಮಕ್ಕಳು, ನಾನು ಮತ್ತು ದೊಡ್ಡ ಮಗ ಏನೇನೋ ಹೇಳ್ತಾಯಿದ್ದ, ಅದನ್ನು ಕೇಳಿಕೊಂಡು ಆಟಾಡ್ತಿದ್ವು. ವೀಡಿಯೋ ಮಾಡ್ಕೋತಾಯಿದ್ದೆ, ಯಾಕೆ ಅಂತಂದರೆ ಇದು ಬಿಡೋಕ್ಕೂ ಈ ಥರ ಬಂದಿದ್ವು ಅನ್ನೋದೊಂದು ಮೆಮೊರಿಯಾಗಿರುತ್ತೆ ಅಂತ. ಅಲ್ಲಿಂದ ಹೊರಟು ಸ್ಕೂಲ್ ಹತ್ರ ಬಂದ್ವು. ಆ ಸ್ಕೂಲ್ ಹತ್ರ ಬಂದಾಗ ಯಾರು ಹಾಸ್ಟೆಲಲ್ಲಿ ಇರ್ತಾರೆ ಅವರೇ ಸೈನ್ ಮಾಡಬೇಕು ಅಂತ ಹೇಳಿದರು. ಸೊ ಇದು ವೀಡಿಯೋ ಬೇರೆದು ಮಿಸ್ ಆಗಿಬಿಟ್ಟಿದೆ, ಆ ವಿಡಿಯೋ ಬದಲು ಬೇರೆ ವಿಡಿಯೋ ಹಾಕ್ಬಿಟ್ಟಿದ್ದೀನಿ ನಾನು, ಅಬ್ಸರ್ವ್ ಮಾಡಿದೆ. ಅದು ಅವನದೇ ಸಿಗ್ನೇಚರ್ ಆಗಬೇಕು ಅಂತಂದರು. ಆಮೇಲೆ ಒಳಗೆ ಹೋಗಬೇಕು ಅಂತ ಅಂದರೆ ಅವರು ಇದು ಕೊಡ್ತಾರೆ ಐಡೆಂಟಿ ಕಾರ್ಡ್, ಅದಿಲ್ಲದ್ರೆ ನಾವು ಒಳಗೆ ಬಿಡಲ್ಲ. ಅಲ್ಲಿಂದ ಹೋಗಿ ಲಗೇಜೆಲ್ಲ ಎತ್ತಿಕ್ಕಿದ್ವು. ಎತ್ತಿಕ್ಕಿ ಸ್ಕೂಲ್ ಹತ್ರ ಹೋಗಿ ಅವ್ರು ಏನೇನೋ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅದನ್ನೆಲ್ಲ ಫಾಲೋ ಮಾಡಿ ನಾವು ಸೈನೆಲ್ಲ ಆಗಿ ಅವನು ಲಗೇಜೆಲ್ಲ ಇಟ್ಟು ಬಂದ್ವು. ತುಂಬ ದುಃಖ ಆಯ್ತಿತ್ತು ನನಗೆ ಹೇಳ್ಕೊಳಕ್ಕಾಯ್ತಿಲ್ಲ, ಅಷ್ಟು ದುಃಖ ಆಯ್ತಿತ್ತು. ಹೊರಡ್ತಾಯಿದ್ವು, 10 ಓ ಕ್ಲಾಕಿಗೆ ಹೊರಟು. ನಮ್ಮ ಹಸ್ಬೆಂಡು ಹತ್ಕೊಂಡು ಮುಂದೆ ಹೋಗ್ತಾಯಿದ್ರು. ಏಕೆಂದರೆ ತುಂಬ ಪ್ರೀತಿಯಿಂದ ಸಾಕಿದ್ವು ಅವನ್ನ, ಚಿಕ್ಕದ್ರಿಂದ ಒಟ್ಟಿಗೆ ಪ್ರೀತಿಯಿಂದ ಸಾಕಿ ಇವಾಗ ಅವನನ್ನು ಅಲ್ಲಿ ಹಾಸ್ಟ್ಲಲ್ಲಿ ಬಿಟ್ಟು ಬರೋಕ್ಕೆ ನನಗೆ ಸಖತ್ತು ನೋವಾಗ್ತಾ ಇತ್ತು ನನಗೆ.
ನೀನು ಚೆನ್ನಾಗಿ ಓದ್ಬೇಕು ಅಂತ ಹೇಳ್ಬಿಟ್ಟು.
ಅವನು ಅಳ್ತಾ ಇದ್ದ, ನನ್ನ ಮಗ ಅಳ್ತಾ ಇದ್ದ. ಅವನು ಅಳೋದನ್ನು ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಅದಕ್ಕೆ ನಮ್ಮನೆಲ್ಲ ನಾವು ಅಲ್ಲೇ ಇದ್ದರೆ ಅವನು ಇನ್ನೂ ತುಂಬ ಜಾಸ್ತಿ ಅಳ್ತಾನೆ, ಬೇಗ ಬೇಗ ಹೊರಟು ಬಿಡೋಣ ಅಂದರು. ಬಟ್ ಆದರೆ ನನಗೆ ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ನನಗೆ ಅಷ್ಟು ಸಪೋರ್ಟಿವ್ ಆಗಿದ್ದ ಮನೆಯಲ್ಲಿ ಮಗ.
ನಾನು ಸ್ವಲ್ಪ
ನನಗೆ ಹೆಣ್ಮಕ್ಳಿಲ್ಲ, ಗಂಡು ಮಕ್ಕಳೇ ಆದರೂ ಕೂಡ ಹೆಣ್ಮಕ್ಳೇ ಬೇಡ ಅನ್ನೋ ಅಷ್ಟು ಸಪೋರ್ಟಿವ್ ನನ್ನ ಮಗ ನನಗೆ. ಇಷ್ಟು ಮಾಡಿಬಿಟ್ಟು ಇವಾಗ ಅವನ್ನ ಅಷ್ಟು ಬಿಟ್ಟು ಒಬ್ಬರನ್ನೇ ಬಿಟ್ಟು ಬರಬೇಕಲ್ಲ, ಬರ್ಬೇಕಾದ್ರೆ 4 ಜನ ಇದ್ವು, ಇವಾಗ ಹೋಗ್ಬೇಕಾದ್ರೆ 3 ಜನ ಹೋಗ್ತೀವಿ ಅಂತ ತುಂಬ ದುಃಖ ಆಗ್ತಿತ್ತು ನನಗೆ.
ಚಿನ್ನು ಬಾಯ್ಲೆ. ಫೋನ್ ಮಾಡು, ನಿನ್ಗೆ ಏನು ಬೇಕು ಫೋನ್ ಮಾಡು.
ಅವನು ಮುಖನೇ ತೋರಿಸ್ತಾರಲ್ಲ, ಸೈಡಿಗೆ ನಿಂತ್ಕೊಂಡು ನಿಂತ್ಕೊಂಡು ಅಳ್ತಾ ಇದ್ದ ಅವನು.
ಅಳು ಅಂತ ಯೋಚನೆ ಮಾಡಬಾರ್ದು, ಖಂಡಿತವಾಗಿ ಹ್ಞೂ ಹ್ಞೂ.
ನನಗೆ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ ಅವನು ಅಳೋದನ್ನು. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಹಾಸ್ಟೆಲಿಗೆ ಸೇರಿಸ್ಬಿಡ್ತೀವಿ, ಬಟ್ ಬಿಟ್ಟು ಬರಬೇಕಾದ್ರೆ ಆಗೋ ದುಃಖ ಇದೆಯಲ್ಲ, ನನ್ನ ಲೈಫಲ್ಲಿ ನಾನು ಮರೆಯಲ್ಲ ಅದನ್ನು. ನಾನು ಅಷ್ಟು ಅತ್ತಿದ್ದೀನಿ, ನಾನು ಎಷ್ಟು ಅತ್ತಿದ್ದೀನಿ ಅಂದರೆ ಅತ್ತು ಅತ್ತು ಕೊನೇಲಿ ಜ್ವರನೇ ಬಂದ್ಬಿಡ್ತು ನನಗೆ ಮನೆಗೆ ಬರೋ ಅಷ್ಟರಲ್ಲಿ. ಅಷ್ಟು ಅತ್ತು ಅಷ್ಟು ಸುಸ್ತಾಗಿ ಹೋಗಿದ್ದೆ ನಾನು. ನಾನು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ನನಗೇನಾರು ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ. ಹೆಚ್ಚು ಕಡಿಮೆ ನಾನು 1-2 ದಿನ 3 ದಿನ ಬೇಕಾಯಿತು ಫ್ರೆಂಡ್ಸ್ ನಾನು ರೆಸ್ಟ್ ಮಾಡೋಕ್ಕೆ, ಅದು ಮರೆತು ಸ್ವಲ್ಪ ಸಮಾಧಾನ ಆಗಬೇಕು ಅಂತಂದರೆ. ಏಕೆಂದರೆ ಅಷ್ಟು ಅತ್ತಿದ್ದೀನಿ.
ಗಾಡಿ ತಿರ್ಸ್ಕೊ ಬರ್ತಾ ಇದೆ.
ಮಗ ಹೇಗಪ್ಪ ಹೆಂಗೋ ಹೇಗೆ ಅಡ್ಜಸ್ಟ್ ಆಗ್ತಾನೆ ಅಂತ ಅವನೇ ಆಯ್ತಮ್ಮ ನಾನು ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳಿದ್ನು. ಸ್ವಲ್ಪ ನೋಡಿ ಮುಖ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಾಗ್ತಾಯಿದೆ ನನಗೆ ಮನೆ ಅಂದರೆ ತುಂಬ ಬೇಜಾರಾಯಿತು.
ಮಗ
ಅಲ್ಲಿಂದ ಹೊರಟು ಬಂದವು. ನಾನು ಎಷ್ಟು ಅತ್ತಿದ್ದೀನಿ ಅಂತ ಅಂದರೆ ನನಗೆ ತಡೆಯೋಕ್ಕಾಗ್ತಾಯಿಲ್ಲ. ನಮ್ಮ ಮನೇಲಿ ಬೈತಿದ್ದಾರೆ, ಅಳಬೇಡ ಸುಮ್ಮನಿರು, ಅಳಬೇಡ ಸುಮ್ಮನಿರು, ಏನಾಗಲ್ಲ ಅಂತ. ಬಟ್ ಆದ್ರೂ ತಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ನಾನು ಚಿಕ್ಕಮಗಳೂರು ಹೋಗ್ಬೇಕಾದ್ರೆ ಸಕಲೇಶ್ಪುರ ರೂಟ್ ಹೋದು, ಬರ್ಬೇಕಾದ್ರೆ ಚಿಕ್ಕಮಗಳೂರು ರೂಟ್ ಬಂದು, ಬಟ್ ನಾನು ಚಿಕ್ಕಮಗಳೂರು ಬರೋ ತನಕನೂ ಅತ್ತಿದ್ದೀನಿ, ಅಷ್ಟು ಅತ್ತಿದ್ದೀನಿ. ನನಗೆ ನೆನಪಾಗೋದು ಅವನದು. ಕೆಲವನು ಏನಾದರೂ ಹೇಳ್ತಾರ ನೋಡ್ಬಿಟ್ಟು, ಅಮ್ಮ ನಾನು ಸ್ವಲ್ಪ ಸಪ್ಕರ್ಸೋದು ಇದು ಮಾಡಿ, ಯಾಕಮ್ಮ ಯಾಕಮ್ಮ ನಾನು ಅದೆಲ್ಲ ನೆನಪಾಗಿ ನನಗೆ ಅಪ್ಪ ನಂಗೆ ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ನಾನು ಅಷ್ಟು ಅತ್ತಿದ್ದೀನಿ ನನ್ನ ಮಗನ ನೆನೆಸಿ ನೆನೆಸಿ ನೆನೆಸಿ. ಆಮೇಲೆ ಸ್ವಲ್ಪ ದೂರ ಅತ್ತೆ, ಎಷ್ಟೊತ್ತು ತಲೆನೋವು ಬಂದ್ಬಿಡ್ತು ನನಗೆ, ತುಂಬ ಅಂದರೆ ತುಂಬ ತಲೆನೋವು ಬಂದ್ಬಿಡ್ತು. ಸೊ ಹಾಗೆ ಸ್ವಲ್ಪ ಹೊತ್ತು ಹಾಗೆ ಹಿಂದೆ ಮರಿಕೊಂಡು ಮಲ್ಕೊಂಬಿಟ್ಟೆ ನಾನು. ಒಂದೆಲ್ಲಾದರೂ ತಲೆನೋವು ಮಾತ್ರೆ ತೊಗೊಂಡು ನುಂಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಹಿಂದೆ ಹೊರಕೊಂಡು ಮಲ್ಕೊಂಡೆ. ನಮ್ಮನೇಲಿ ಬೈದರು, ಅಳಬೇಡ ಸುಮ್ಮನಿರು, ಏನಾಗಲ್ಲ, ಅವನು ಓದೋಕೆ ಕಳ್ಸಿರೋದು, ನಾವೆಲ್ಲೂ ಕಳಿಸಿಲ್ಲ, ಅಂತ ಬೈದರು. ಆಗ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಹಿಂದೆ ಹಾಗೆ ಹೊರಕೊಂಡು ಮಲಗಿದ್ದೆ ನಾನು. ನಾನು ನೋಡಿಲ್ಲ, ನಂಗೆ ತುಂಬ ಸುಸ್ತಾಗ್ತಾಯಿತ್ತು. ಸೊ ಮಗ ವೀಡಿಯೋ ಮಾಡಿದ್ದಾನೆ, ನಾನು ನೋಡಿಲ್ಲ. ಹಿಂದೆ ಕೂತ್ಕೊಂಡು ಚಿಕ್ಕವನು ಮುಂದೆ ಕೂತಿದ್ದ, ಹಿಂದೆ ತಿರುಗಿ ನೋಡಿದ್ದಾನೆ ನಾನು ಅಳೋದನ್ನು. ಹಾಗಾಗಿ ಅವ್ನು ಸುಮ್ಮನೆ ನನ್ನ ಫೋನ್ ಹಿಡ್ಕೊಂಡು ಏನು ಮಾಡ್ತೀನಿ ನೋಡಿ, ನಾನು ಆನ್ ಮಾಡಿ ಬಿಟ್ಬಿಟ್ಟಿದ್ದೆ ನಾನು, ಹಾಗೆ ನಾನು ನೋಡೇ ಇರಲಿಲ್ಲ. ಅವನಾಗ ನಾನು ಮಲಗಿರೋದನ್ನು ನನಗೆ ವೀಡಿಯೋ ಮಾಡ್ತಾಯಿದ್ದ. ನೋಡಮ್ಮ ನೀವು ಹೇಗೆ ಮಲಗಿದ್ದೀರಿ ಅಂತ ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ ಅಂತ ಹೇಳ್ತಿದ್ದ. ಅದೇ ವೀಡಿಯೋ ಮಾಡಿದ್ದಾನೆ, ನಾನು ನೋಡೇ ಇಲ್ಲ ಅವನ್ನ. ಆಮೇಲೆ ನೋಡಿದೆ, ನನಗೆ ಒಂಥರ ಆಗೋಯ್ತು, ಅಯ್ಯೋ ನನಗೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ. ಆಮೇಲೆ ಹಂಗೆ ಮುಂದಕ್ಕೆ ಬಂದು ನಮ್ಮನೇಲಿ ಇನ್ನೂ ಅತ್ತೇನು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನೋಡ, ಅವನು ಅಳ್ತಾ ಇದ್ದ ಸ್ವಲ್ಪ. ಚಿಕ್ಕ ಮಗ ನಾನು ಅಳೋದು ನೋಡಿ ಅವನು ಅಳ್ತಾ ಇದ್ದ. ಏಕೆಂದರೆ ಇಬ್ಬರು ತುಂಬ ಚೆನ್ನಾಗಿ ಜಗಳಾಡೋರು, ಅಣ್ಣ ತಮ್ಮ ತುಂಬ ಬಾಂಡಿಂಗ್ ಚೆನ್ನಾಗಿತ್ತು ಇಬ್ರಿಗೂ. ಒಬ್ಬನ ಬಿಟ್ಟು ಒಬ್ಬ ಇರ್ತಾಯಿರಲ್ಲ, ಇಬ್ಬರು ಪಕ್ಕ ಪಕ್ಕ ಮಲಗ್ತಾಯಿದ್ರು. ಇವನೇನ ಏನೇ ಕೇಳಿದ್ರು ಅವನೇನು ಇಲ್ಲ ಅಂತಿರಲ್ಲ ದೊಡ್ಡವನು. ತಾನು ತಿನ್ನೋದನ್ನು ಇವನಿಗೆ ಶೇರ್ ಮಾಡಿ ತಿನ್ನಿಸ್ತಾ ಇದ್ದ ತಮ್ಮನಿಗೋಸ್ಕರ. ಅಷ್ಟು ಸ್ಕೂಲಲ್ಲಿ ಅಂದರೆ ಒಂದು ಚಾಕ್ಲೇಟ್ ಕೊಟ್ಟರು ಕೂಡ ತಂದು ಮನೆಗೆ ಕೊಡ್ತಾ ಇದ್ದ ತಮ್ಮನಿಗೆ ಇಟ್ಕೊಂಬಂದು. ಅಷ್ಟು ತುಂಬಾ ಪ್ರೀತಿ, ಇವನ್ಕಿಂತ ಅವನಿಗೆ ಜಾಸ್ತಿ ಫ್ಯಾಮಿಲಿ ಅಟ್ಯಾಚ್ಮೆಂಟು. ಸೊ ಹಾಗಾಗಿ ಅವನು ಅಳ್ತಾ ಇದ್ದ ಅಂದ್ಬಿಟ್ಟು ಅವನ್ನ ನಮ್ಮದು ಮೇಲೆ ಓಪನ್ ಇದು ವಿಂಡೋ ಕಾರು ಮೇಲಗಡೆ. ಸೊ ಹಾಗಾಗಿ ಅದನ್ನು ಓಪನ್ ಮಾಡಿಬಿಟ್ಟು ಅವನ್ನ ನಿಲ್ಲಿಸಿ ತೋರಿಸ್ತಾಯಿದ್ರು. ಆಗ ಸ್ವಲ್ಪ ನನ್ನನ್ನು ನೋಡು. ಸೊ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿತ್ತು. ಏಕೆಂದರೆ ಮಾರ್ನಿಂಗ್ ಅಲ್ವಾ, ಹಿಮ ಇದಕ್ಕೆ ಆಕಾಶಕ್ಕೆ ಅಂಟ್ಕೊಂಡಂಗಿತ್ತು, ಅಷ್ಟು ಚೆನ್ನಾಗಿತ್ತು. ನಮಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನೋಡಿ. Okay friends, bye.